Kannadiga channel Y ಟಿಯ ಬಂಧುಗಳಿಗೆ ನಮಸ್ಕಾರ ರೀಪ. ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಯಾಕಂದ್ರೆ ನಿಮ್ಮ ಆಶೀರ್ವಾದದಿಂದನೇ ನಾವೆಲ್ಲರೂ ಕೂಡ ಬೆಳ್ಯಾಕತ್ತೀವಿ. ಬೆಳ ಬೆಳ್ಯಾಕತ್ತಕ್ಕ ನೀವ ಕಾರಣರ ಆಗಿದ್ದೀರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಾಗ ನಾನು ಹೇಳ್ತೀನಿ. ಯಾಕಂದ್ರೆ ನೀವಿಲ್ಲದ ನಾವಿಲ್ಲ, ನಾವಿಲ್ಲದ ನಾವಿಲ್ಲದೆ ಇದ್ದರೂ ನಡಿತೈತಿ, ಆದರೆ ನೀವಿಲ್ಲದ ಮಾತ್ರ ನಾವು ಇಲ್ಲ ಅನ್ನುವಂಥ ವಾಸ್ತವ ಸ್ಥಿತಿಗಳನ್ನು ನಾವು ಅರ್ಥಕೊಂಡ ಅರ್ಥಕೊಂಡಂಥವ್ರು. ಜೊತೆಗೆ ಈಗ ಬೆಳಗಾವಿ ಜಿಲ್ಲಾದಾಗ ಭಾಳ ತುರುಸಿನ ರಾಜಕಾರಣ ನಡೆದೈತಿ ಅಂತ ಹೇಳಿ ಕೇಸಿಂದ ಎಲ್ಲರೂ ಮಾತಾಡಕತ್ತಾರ, ಅದು ನಿಮಗೂ ಗೊತ್ತೈತಿ. ಆದ್ರೆ ಈ ಸಂದರ್ಭದೊಳಗೆ ಒಂದು ಇಬ್ಬರು ಮೂರು ಜನರದ್ದು ನಾನು ಯಾರು ಆರಿಸಿ ಬರ್ತಾರೋ ಯಾರು ಆರಿಸಿ ಬರಲಿಕ್ಕಿಲ್ಲ ಅನ್ನುವಂಥ ಒಂದೆರಡು ಸುಳುವು ನೀಡ್ತೀನಿ, ನೀವೆಲ್ಲರೂ ಕೂಡ ಕೇಳ್ರಿ. ಈ ಸಂದರ್ಭದೊಳಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಬಾಕ್ಸ್ನೊಳಗೆ ಹಾಕ್ರಿ. ಆಮೇಲೆ ಈ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೆ ಒಂದು ಟಾನಿಕ್ ಕೊಟ್ಟಂಗೆ, ಆರಾಮಿದ್ದಾಗ ಸ್ವಲ್ಪ ಔಷಧ ತೊಗೋತಾರಲ್ಲ ಹಂಗೆ ಔಷಧ ತೊಗೊಂಡಂಗೆ ನಮ್ಮ ಜ ಬಾಳೆ. ಹೀಗಾಗಿ ನೀವೆಲ್ಲರೂ ಕೂಡ ನಮ್ಗೆ ಆಶೀರ್ವಾದ ಮಾಡ್ತೀರಿ. ಆಮೇಲೆ ಇದನ್ನು ಕಮೆಂಟ್ ಮಾಡಿರಿ, ನಿಮ್ಮ ಎಲ್ಲರಿಗೂ ಕೂಡ ಈ ಸಂಚಿಕೆ ನೀವು ಕಳಿಸ್ಕೊಡ್ತೀರಿ ಅನ್ನುವಂಥ ಒಂದು ವಿಶ್ವಾಸ ನನಗೈತಿ. ಹೀಗಾಗಿ ನಿಮ್ಮನ್ನ ನಂಬ್ಕೊಂಡು ನಾವು ಜೀವನ ಮಾಡೋರು. ಹಿಂಗಾಗಿ ನೀವು ನಮ್ಮನ್ನ ಕೈ ಬಿಡಬೇಡ್ರಪ್ಪ ಅನ್ನುವಂಥ ಮಾತನ್ನು ನಾ ಈ ಸಂದರ್ಭದಾಗ ಹೇಳಕ್ಕೆ ಬಯಸ್ತೀನಿ. ಹಿಂಗಾದಾಗ ಬೆಳಗಾವಿದಾಗ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಗಳು ಭಾಳ ಹುರುಪ್ಲೆ ನಡೆದಾವ ಅಂತ ಹೇಳಿ ಕೇಳಾಕತ್ತೀವಿ. ಅದು ನಮಗೂ ಗೊತ್ತಾಗೈತಿ. ಈಗ ಅಲ್ಲಿ ಯಾರ್ಯಾರು ಆರಿಸಿ ಬರ್ತಾರೋ ಮತ್ತು ಯಾರು ಈಗ ಅವಿರೋಧವಾಗಿ ಆಯ್ಕೆ ಆಗ್ಯಾರ ಅನ್ನೋದು ನಿಮ್ಗೆ ಗೊತ್ತು ಇರ್ಬೇಕು. ಆದರೂ ಕೂಡ ನಾನು <clears throat> ಒಂದು ಎರಡು ಮೂರು ಕ್ಷೇತ್ರದಿಂದ, ಬರೀ ಎರಡು ಮೂರು ಕ್ಷೇತ್ರ, ಭಾಳ ಹೇಳೋದಿಲ್ಲ, ಎರಡು ಮೂರು ಕ್ಷೇತ್ರದಿಂದ ನಾನು ನಿಮ್ಗೆ ಹೇಳಾಕತ್ತೀನಿ. ಅದನ್ನು ನೀವೆಲ್ಲರೂ ಮನಸ್ಸು ಕೊಟ್ಟು ಕೇಳ್ರಿ. ಮೊದಲನೇದಾಗಿ ನಮ್ಮ ಅಪ್ಪ ಸಾಹೇಬ್ ಕುಲಗೋಡೆ ಈಗ ಅಧ್ಯಕ್ಷರದಾರ ಅವರು ಡಿ ಸಿ ಸಿ ಬ್ಯಾಂಕಿಂದ. ಅವ್ರು ಆರಿಸಿ ಬರ್ತಾರೋ ಇಲ್ಲೋ ಅನ್ನುವಂಥ ಒಂದು ಜಿಜ್ಞಾಸೆ ಎಲ್ಲರೂ ತಲೆ ಒಳಗೆ ಹುಳ ಬಿಟ್ಟಂಗೆ ಆಗಿಬಿಟ್ಟೈತಿ. ಆದ್ರೆ ಅವ್ರ ಸ್ವಂತ ಬಲದ ಮೇಲಂತೂ ಬರೋದಿಲ್ಲ. ಅವ್ರು ಬಂದ್ರೆ ನಮ್ಮ ಜಾರಕಿಹೊಳಿ ಸಾವ್ಕಾರಗಳ ಮ್ಯಾಲನ ಆರಿಸಿ ಬರಬೇಕು. ಇಲ್ಲ ಅಂತಂದ್ರೆ ಈ ಸಲ ಅವರು ಟುಮ್ಕಿ ಹೊಡೆಯುವಂಥ ಎಲ್ಲ ಲಕ್ಷಣಗಳು ಅಲ್ಲಿ ಕಾಣಕತ್ತಾವು. ಯಾಕಂದ್ರೆ ಅಲ್ಲಿ ನಮ್ಮ ವಿ ಎಲ್ ಪಾಟೀಲ್ರ ಮಕ್ಕಳೇನದಾರಲ್ಲ, ಅವರು ದೊಡ್ಡ ಶ್ರೀಮಂತರು ಮತ್ತು ಅಷ್ಟ ವರ್ಚಸ್ವಿ ನಾಯಕರು ಕೂಡ ಆಗಿದಾರಂತ. ಹೀಗಾಗಿ ಅವರು ಯಾಕಡೆ ಏನು ಮಾಡ್ತಾರೋ, ಟರ್ನ್ ಮಾಡ್ತಾರೋ ಏನೋ, ಇದ್ದದ್ದು ಇದ್ದಂಗೆ ಆಗಲಿ, ಯಾವ್ದಕ್ಕೆ ಬೇಕಂತೇಳಿ ಸುಮ್ ಕುಂಡಿರ್ತಾರೋ ಅನ್ನೋದ್ರ ಮ್ಯಾಲೂ ಈ ಚುನಾವಣೆ ನಡೆದೈತಿ ಅಂತ ಹೇಳಿ ಕೇಸಿಂದ ಅಲ್ಲಿ ಮತದಾರರು ಮಾತಾಡಕತ್ತದಾನ ನಾನು ನಿಮ್ಗೆ ಹೇಳಾಕತ್ತೀನಿ. ಇನ್ನು ಅಲ್ಲಿ ಅಲ್ಲಿ ಭಾಳ ಒಂದು ದೊಡ್ಡ ದೊಡ್ಡ ನಾಯಕರ ಪ್ರಭಾವಗಳ ಕೂಡ ಅದಾವಂತ ಕೇಳ್ತೇನೆ. ಅದನ್ನು ನಿಮಗೂ ಕೂಡ ನಾನು ಹೇಳಕ್ಕೆ ಬಯಸ್ತೇನೆ. ಈಗ ಅಲ್ಲಿ ಲಕ್ಷ್ಮಣ ಸವದಿಯವರ ಪ್ರಭಾವ ಅಂತೂ ತುಂಬ ಜಾಸ್ತಿ ಆಗೈತಿ ಅಂತ ಹೇಳಿ ಕೇಸಿಂದ ಹೇಳಿ ಮಾತಾಡುವಂಥ ಮಾತುಗಳನ್ನು ಕೂಡ ಈ ಸಂದರ್ಭ ನಾನು ಕೇಳಕ್ಕೆ ಹೇಳಕ್ಕೂ ಬಯಸ್ತೀನಿ. ಹಿಂಗಾದ್ರೆ ಅಲ್ಲಿ ಏನು ಆಗಬಹುದು ಅನ್ನುವಂಥ ಒಂದು ವಿಚಾರ ಹೇಳಕ್ಕೆ ಯಾರಿಗೂ ಆಗವಲ್ತ. ಅದನ್ನು ನೀವು ನನಗೆ ಕಮೆಂಟ್ ಮುಖಾಂತರ ಆರಿಸಿ ಯಾರು ಬರ್ತಾರೆ ಅನ್ನೋದು ಹೇಳಿದ್ರೆ ನನಗೂ ಸ್ವಲ್ಪ ಅರ್ಥ ಆಕೈತಿ. ಆದರೆ ನನ್ನದೇ ಆದಂಥ ಒಂದು ವಾಸ್ತವ ಸ್ಥಿತಿನ ನಾನು ಇವತ್ತು ನಿಮಗೆ ಹೇಳಾಕತ್ತನು. ಅಲ್ಲಿ ಬಸನಗೌಡ ಆಸಂಗಿ ಆರಿಸಿ ಬರುವಂಥ ಎಲ್ಲ ಲಕ್ಷಣಗಳು ಕಾಣಿಸ್ತಾವ ಅಂತ ಹೇಳಿ ಮಾತಾಡಕತ್ತಾರ. ಆದ್ರೆ ಅದು ಕೂಡ ಎಷ್ಟರ ಮಟ್ಟಿಗೆ ಸರಿ ಮತ್ತು ಅವರ ಪ್ರಭಾವ ಎಷ್ಟೈತಿ, ಅವರ ಪ್ರಭಾವ ಅಂತೂ ಈ ಸದ್ಯ ಇಲ್ಲ ಅಂಥೇಳಿ ನಾ ಕೇಳಿದನು. ಆದರೂ ಕೂಡ ಅಲ್ಲಿ ಬೇರೆ ಕ್ಷೇತ್ರದಿಂದ ಹೋಗಿ ಅವ್ರ ಪರವಾಗಿ ನಿಂತು ಕೆಲಸ ಮಾಡತ್ತಾರಲ್ಲ, ಅವ್ರ ಪ್ರಭಾವದಿಂದ ಮತ್ತು ಕುಲಗೋಡಿಯವರ ಮೇಲೆ ಇರ್ತಕ್ಕಂಥ ಅಸಮಾಧಾನದಿಂದ ಇವರು ಬರಬಹುದು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರಾಕತ್ತಾವ್ರಿಪ್ಪ. ಹಿಂಗಾದ್ರೆ ಅವರಿಬ್ಬರೊಳಗೆ ಭಾಳ ತುರುಸಿನ ಪೈಪೋಟೈತಿ. ಆಮೇಲೆ ಅಲ್ಲಿ ಏನಾಕೈತಿ ಅನ್ನೋದು ಹೇಳಕ್ಕೆ ಬರುವಲ್ತು. ಇನ್ನು ಅತ್ನ್ಯಾಗಂತೂ ಏನು ಹೇಳೋದು ಬೇಡ, ಕೇಳೋದು ಬೇಡ. ಯಾಕಂದ್ರೆ ಅಲ್ಲಿ ಅಜಾತ ಶತ್ರು ಅವರು. ಅಜಾತ ಶತ್ರು ಅಂದ್ರೆ ಅವ್ರಿಗೆ ಯಾವ ಶತ್ರುಗಳೇ ಇಲ್ಲ. ಅಂಥ ಒಂದು ಬಲಾಢ್ಯ ನಾಯಕ ಆ ನಮ್ಮ ಲಕ್ಷ್ಮಣ ಸವದಿ. ಲಕ್ಷ್ಮಣ ಸವದಿ ರಾಜಕಾರಣ ಮಾಡ್ಕೊಂತ ಬಂದದ್ದನ್ನ ಎಲ್ಲರನ್ನೂ ತನ್ನ ಜೊತೆ ಕರ್ಕೊಂಡು ಹೋಗಾಕತ್ತದಕ್ಕನ ಅವರು ಎಮ್ ಎಲ್ ಎ ಆಗ್ತಾರೆ, ಮಂತ್ರಿ ಆಗತ್ತಾರ, ಉಪಮುಖ್ಯಮಂತ್ರಿ ಆಗ್ತಾರೆ, ಮುಂದೆ ಮುಖ್ಯಮಂತ್ರಿನೂ ಆಗುವಂಥ ಎಲ್ಲ ಸೂಚನೆಗಳು ಕೂಡ ಅದಾವ ಅನ್ನೋದ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಹೀಗಾಗಿ ಅವ್ರ ವಿರುದ್ಧ ಕುಮಟಳ್ಳಿ ಅವರು ಹಿಂದೆ ತಗೊಂಡಿದ್ರೆ ಕುಮಟಳ್ಳಿ ಅವ್ರಿಗೂ ಸ್ವಲ್ಪ ಇದರೊಳಗೆ ಒಂದು ಏನೋ ಗೌರವ ಬರ್ತಿತ್ತು ಅನ್ನುವಂಥ ಮಾತುಗಳು ಆ ಒಂದು ಅಥಣಿ ಮತದಾರ ಕ್ಷೇತ್ರದೊಳಗೆ ಕೇಳಿ ಬರಾಕತ್ತವ್ರಿಪ್ಪ. ಅದನ್ನು ಈಗ ನಾನು ನಿಮಗೆ ಹೇಳಕತ್ತನು. ಅಲ್ಲಿ ಅಂತೂ ಅವರು ಮತ್ತೆ ಮೀಸಿ ತಿರುಕೊಂತನೇ ಹೋಗೋದು ಎಲ್ಲಿಗೆ? ಡಿ ಸಿ ಸಿ ಬ್ಯಾಂಕಿಗೆ. ಅವ್ರು ಆರಿಸಿನೂ ಬರ್ತಾರೆ. ಆಮೇಲೆ ಇತ್ತಾಗ ನಮ್ಮ ಹುಕ್ಕೇರಿ ಭಾಗದಾಗ ನೋಡಿದ್ರೆ ಅಲ್ಲೂ ಕೂಡ ನಮ್ಮ ರಮೇಶ್ ಕತ್ತಿ ಅವ್ರನ್ನೂ ಕೂಡ ಚಡ್ಡಿ ಹಾಕಿದಾರೆ. ಆದ್ರೆ ಆ ಚಡ್ಡಿನೂ ಗಟ್ಟಿನೂ ಐತಿ. ಹಂಗಾಗಿ ಅವರು ಕೂಡ ಅಲ್ಲಿ ಪಾರ್ ಹಾಕಾರ. ಪಾರ್ ಹಾಕಾರ ಅಂದ್ರೇನ ಅವರು ನೆಕ್ಕಿ ಡೆಫಿನೆಟ್, ಅದ್ರಾಗೇನು ಸಂಶಯನೇ ಬೇಡ. ಅವರು ಹೋಗಿ ಡಿ ಸಿ ಸಿ ಬ್ಯಾಂಕ್ನೊಳಗೆ ಕುಂಡ್ರತಾರೆ. ಹೀಗಾಗಿ ಇಷ್ಟು ಮೂರು ಕ್ಷೇತ್ರದಂತೂ ಅದು. ಆಮೇಲೆ ಏನು ನಮ್ಮ ಇಬ್ಬರು ಯುವ ನಾಯಕರು ಕೂಡ ಈಗ ಬೆಳಕಿಗೆ ಬರಾಕತ್ತಾರ, ಬಂದಾರ ಕೂಡ. ಈಗ ಅವರು ಕೂಡ ಇಬ್ಬರು ಅವಿರೋಧ ಆಯ್ಕೆ ಆಗಿದಾರಪ್ಪ. ಅವ್ರು ಯಾರು? ಬೆಳಗಾವಿ ಜಿಲ್ಲಾದವರ. ಅವರು ಸಾಹುಕಾರರ ಕುಡಿಗಳು. ಒಬ್ಬರು ಅಮರನಾಥ, ಮತ್ತೊಬ್ಬರು ನಮ್ಮ ರಾಹುಲ. ಇಬ್ಬರೂ ಕೂಡ ಮುಂದಿನ ಸಲ ಅವರು ಇಪ್ಪತ್ತೆಂಟಕ್ಕೆ ಶಾಸಕರಾಗತ್ತಾರ ಮತ್ತು ಅವ್ರಿಗೂ ಕೂಡ ಜನರ ಆಶೀರ್ವಾದ ಮಾಡತ್ತಾರ. ಅದ್ರಾಗ ಏನು ಎರಡು ಸಂಶಯನೂ ಇಲ್ಲ. ಹಿಂಗಾಗಿ ಬರಲಿ, ಹೊಸ ಮುಖಗಳು ಬರಲಿ. ಎಷ್ಟು ದಿವಸ ಅಂತ ಹೇಳಿ ನಾವು ಹಳಿ ಮುಖಗಳು ನೋಡ್ಕೊತಕೊಂಡ್ರದು. ಅದಕ್ಕಾಗಿ ಜಾರಕಿಹೊಳಿ ಸಾವುಕಾರಿಗೂ ಹೇಳೋನು, ಕತ್ತಿ ಸಾವುಕಾರಿಗೆ ಹೇಳೋನು, ಲಕ್ಷ್ಮಣ ಸಾವುಕಾರಿಗೂ ಹೇಳೋನು, ನೀವೆಲ್ಲರೂ ಕೂಡ ಹುಡುಗರನ್ನ ತರಕ್ಕೆ ಪ್ರಯತ್ನ ಮಾಡ್ರಿಪ್ಪ ಇನ್ಮೇಲೆ. ಯಾಕಂದ್ರೆ ಇನ್ಮೇಲೆ ಈ ಟ್ರೆಂಡನ್ನ ಬ್ಯಾರೇದು ಮಾಡಿರಿ. ಹಿಂಗಾದ್ರೆ ನಿಮಗೂ ಕೂಡ ಒಂದು ಒಳ್ಳೇದಾಕೈತಿ. ಆಮೇಲೆ ಎಲ್ಲರೂ ನಿಮ್ಮನ್ನ ನೆನೆಸ್ತಾರೆ ಮತ್ತು ಸಾಕು. ಯಾಕಂದ್ರೆ ಹಳಿ ಮುಖಗಳು ನೋಡಿ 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 ನಮಗೂ ಒಂದು ಬೇಸರ ಆಗಾಕತ್ತೈತಿ. ಅದನ್ನು ನೀವು ಅರ್ಥ ಮಾಡ್ಕೊರಿ. ಹಿಂಗಾಗಿ ಇನ್ನು ಎಲ್ಲ ಕ್ಷೇತ್ರದಾಗ ಹೊಸ ಮುಖಗಳ ಬರಲಿ ಮತ್ತು ಅವ್ರಿಗೂ ಕೂಡ ಮುಂದಿನ ರಾಜಕೀಯ ಭವಿಷ್ಯ ಸಿಗಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ನಾಳಿನ ಸಂಚಿಕೆಯೊಳಗೆ ಸಂಚಿಕೆಯೊಂದಿಗೆ ಇನ್ನು ತಮ್ಮ ಜೊತೆಗೆ ನಾನು ಬಂದು ಹಾಜರಾಗ್ತೀನಿ ರೀ. ಎಲ್ಲರಿಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.